ಎಲ್ಲ ಸದಸ್ಯರೇ, ನನ್ನ ಸಹೋದರ ಸಹೋದರಿಯರು, ಕ್ಷಮಿಸಬೇಕು, ನನ್ನ ಗಂಟ್ಲು ಸ್ವಲ್ಪ ಸಮಸ್ಯೆ ಇದೆ. ಮೂರು ದಿವಸ ಸ್ವಲ್ಪ ಆನೆ ಕಾರ್ಯಾಚರಣೆಯಲ್ಲಿ ದಿನ ರಾತ್ರಿ ಅಂತ ಹೇಳಿ ಓಡಾಡಿ ಸ್ವಲ್ಪ ಸಮಸ್ಯೆ ಇದೆ, ಕ್ಷಮಿಸಿ. ಮೊಟ್ಟ ಮೊದಲನೇದಾಗಿ ನಾನು ತಮ್ಮೆಲ್ಲರಿಗೂ ನನಗೆ ತಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ, ಕೆಲಸ ಮಾಡೋದು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಪ್ರಾಮಾಣಿಕವಾಗಿ ಹೋರಾಟ ಮಾಡತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಅದಕ್ಕೆ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಕ್ಕಂಥದ್ದು ಮತ್ತು ತಮಗೆ ತಮ್ಮ ಜೊತೆ ಹೆಗಲು ಕೊಟ್ಟು ನಾನು ಹೋರಾಟ ಮಾಡ್ತೇನೆ ಅಂತ ಹೇಳ್ತಕ್ಕಂಥದ್ದು, ತಾರ್ಕಿಕ ಅಂತ್ಯದ ತನಕ ತಗೊಂಡು ಹೋಗ್ತಕ್ಕಂಥ ಹೋರಾಟ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಕೊಡ್ತೇನೆ. ನನ್ನ ಸ್ನೇಹಿತ ಹರೀಶ್ ಅಂತ ಅವರು ಈಗ ತಾನೇ ಮಾತನಾಡಿದ್ರು, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅವರು ನಮ್ಮ ಅಧ್ಯಕ್ಷರನ್ನ ನನಗೆ ಪರಿಚಯ ಮಾಡಿದ್ರು,
ಒಂದೇ ಮಾತು ಬೇಡ ಎಲ್ಲರಿಗೂ ಒಂದೇ ಮಾತನ್ನು ಹೇಳೋದು.
ಎ ಎಂ ನಾಗರಾಜ್ ಅವರು.
ಅದು
ಬಂಧುಗಳೇ, ನನ್ನ ಸುಮಾರು ಸುದೀರ್ಘ ಇಪ್ಪತ್ತೆಂಟು ವರ್ಷದ ಸಾರ್ವಜನಿಕ ಬದುಕಿನ ರಾಜಕಾರಣ ಹೇಳೋದಕ್ಕಿಂತ ನಾನು ಸಮಾಜ ಸೇವೆಯಲ್ಲಿ ಇದ್ದಂಥದ್ದು.
ಇಲ್ಲ ಮಾಡಿಸ್ಬೇಕಾಗಲ್ಲ. ಯಾರಿಗಾರು ಹೇಳಿ.
ನಿಮ್ಮ ಜೊತೆ ನಾನು ಒಬ್ಬ ಇವತ್ತಾಗಿರೋದ್ರಿಂದ ಒಂದು ಎರಡು ನಿಮಿಷ ನನ್ನ ಬಗ್ಗೆ ನಾನು ತಮಗೆ ಹೇಳ್ಕೊಳ್ತಕ್ಕಂಥದ್ದು ಮತ್ತೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ತಕ್ಕಂಥದ್ದು ಕೂಡ ನನ್ನ ಕರ್ತವ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಹರೀಶ್ ಅವರು ಅಧ್ಯಕ್ಷರನ್ನ ಪರಿಚಯ ಮಾಡಿದಂಥ ಸಂದರ್ಭದಲ್ಲಿ ಸಮಯ ಅವರು ಮಾತಾಡಿರೋದನ್ನ ನಾನು ಕೇಳಿಸ್ಕೊಂಡಂಥ ಸಂದರ್ಭದಲ್ಲಿ ಒಂದು ಮಾತಂತೂ ನನ್ನ ಮನಸ್ಸಿಗೆ ಅರಿವಾಯಿತು. ನಾಗರಾಜ್ ಅವರು ಈ ಹೋರಾಟವನ್ನ ಗಂಭೀರವಾಗಿ ತಗೊಂಡಿರೋದು ಮಾತ್ರ ಅಲ್ಲ, ಅದನ್ನು ಅವರು ಅವರ ಉಸಿರಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. ಆ ಬದ್ಧತೆಯನ್ನ ನೋಡಿ ಅವರಿಂದಾಗಿ ನಾನು ನಿಮ್ ಜೊತೆ ಸೇರ್ತೇನೆ ಅಂತ ಹೇಳಿದೆ. ನಾನು ಇವತ್ತು ನಿಮ್ಮಲ್ಲಿ ಇರ್ತಕ್ಕಂಥ ಒಗ್ಗಟ್ಟನ್ನು ನೋಡಿ ನಾನು ಏನೊಂದು ದೃಢ ಮನಸ್ಸು ಮಾಡಿಕೊಂಡು ಬಂದಿದ್ದೇನೆ, ಇನ್ನು ಹತ್ತು ಪಟ್ಟು ಶಕ್ತಿ ಸಿಕ್ಕಿದೆ ನನಗೆ.
ಬಂಧುಗಳೇ, ಯಾಕೆ ಕೆಲವೊಂದು ವೈಯಕ್ತಿಕ ವಿಚಾರನೆ ಇದೊಂದೇ ಸಭೆಯಲ್ಲಿ ನಾನು ನಿಮ್ಮ ಜೊತೆ ಎಲ್ಲ ಹಂಚ್ಕೊಳ್ಳೋದು, ಮತ್ತೆ ನಾವು ಕೆಲಸ ಮಾಡ್ತಕ್ಕಂಥದ್ದು. ಲಕ್ಷ್ಮೀ ಮೇಡಮ್ ಅವರು ನಾನಿನ್ನೂ ಕೆಲಸನೇ ಶುರು ಮಾಡಲಿಲ್ಲ, ಎದ್ನಿಟ್ಟು ಗೌರವ ಕೊಡಬೇಕು ಅಂತ ಹೇಳಿದ್ರು. ಇನ್ನೂ ಆ ಅರ್ಹತೆನ ನಾನು ಪಡ್ಕೊಂಡಿಲ್ಲ, ನಾನಿನ್ನೂ ಕೆಲಸ ಮಾಡಿಲ್ಲ. ಆದ್ರೆ ಅದಕ್ಕೆ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನ ನಿಮಗೆಲ್ಲ ಸಲ್ಲಿಸ್ತೇನೆ. ನಾಗರಾಜ್ ಅವರು ಮಾತನಾಡಿದ್ರು, ನಾನು ನಿಮ್ಮ ಜೊತೆ ಸೇರಿರ್ತಕ್ಕಂಥ ವಿಚಾರವನ್ನು ಕೂಡ ಹೇಳಿದರು. ಮುನಿರಾಜಣ್ಣವರು ಕೂಡ ಮಾತಾಡಿ ನಮ್ಮ ಆ ಭಾಗದ ಮಣ್ಣಿನ ಶಕ್ತಿಯ ಬಗ್ಗೆ ಮಾತನಾಡಿದ್ದಾರೆ. ತಾವೆಲ್ಲ ಜಿಲ್ಲೆಯಿಂದ ಬಂದಂತಹ ಪ್ರತಿನಿಧಿಗಳು ಕೂಡ ತಾವು ಮಾತನಾಡಿದಿರಿ. ನಮ್ಮನ್ನು ಬಂದಂತಹ ನಮ್ಮ ಜಿಲ್ಲೆಯಿಂದ ಆಂಟನಿ ಅವರು, ರಾಮಕೃಷ್ಣ ಅವರೆಲ್ಲ ಮಾತನಾಡಿದ್ದಾರೆ. ಇಲ್ಲಿ ಅತಿ ಮುಖ್ಯ ವಿಚಾರ ಅಂತ ಏನಂತ ಹೇಳಿದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆ ಮೂಟೆಗಳೇನಿದೆ ಸರ್ಕಾರಕ್ಕೆ ನಾವು ತಲುಪಿಸ್ತಕ್ಕಂಥದ್ದು, ಅಲ್ಲಿಂದ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು. ಬಂಧುಗಳೇ, ತುಂಬಾ ನೋವಿಂದ ಈ ಮಾತನ್ನು ನಾನು ಹೇಳ್ತೀನಿ. ರಾಮಕೃಷ್ಣ ಹೆಗ್ಡೆ ಅವರು, ನಾನು ರಾಷ್ಟ್ರೀಯ ಕಾನೂನು ಕಾಲೇಜಲ್ಲಿ ಓದ್ತಾ ಇದ್ದೆ, National Law School of India ಬೆಂಗಳೂರಿನಲ್ಲಿ. ರಾಮಕೃಷ್ಣ ಹೆಗ್ಡೆ ಅವರು ಈ ರಾಷ್ಟ್ರೀಯ ನವನಿರ್ಮಾಣ ವೇದಿಕೆ ಅಂತ ಮಾಡಿದ್ರು, ತಮ್ಗೆ ಗೊತ್ತಿರ್ಬೋದು. ಆಗ ನಾವು ಕರ್ನಾಟಕದಿಂದ ಒಂದು ಹನ್ನೊಂದು ಮಕ್ಕಳು ಆ ಮೊದಲನೇ ತಂಡಕ್ಕೆ ಆಯ್ಕೆ ಆಗಿದ್ವಿ ರಾಷ್ಟ್ರೀಯ ಕಾನೂನು ಕಾಲೇಜು. ಆಗ ಅವ್ರು ಬಂದು ನಮ್ಗೆ ಏನ್ ಹೇಳಿದ್ರು, ವಕೀಲನಾಗೋದು ಒಳ್ಳೆಯ ವಿಚಾರ, ವಕೀಲನಾಗಿ ನಾವು ಸೇವೆ ಮಾಡ್ಬೋದು, ಆದ್ರೆ ಆ ವಕೀಲ ವೃತ್ತಿ ಜೊತೆ ಈ ಪ್ರಜಾತಂತ್ರ ವ್ಯವಸ್ಥೆಯನ್ನ ಗಟ್ಟಿ ಮಾಡತಕ್ಕಂಥ ಕೆಲಸಕ್ಕೆ ಪ್ರಾಮಾಣಿಕವಾಗಿ ನಾವು ದುಡಿಬೇಕು ಅಂತ ಹೇಳ್ತಕ್ಕ ಅದನ್ನು ಸ್ವಲ್ಪ ನಾನು ಗಂಭೀರವಾಗಿ ತಗೊಬಿಟ್ಟೆ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕಟ್ಟ ಕಡೆ ಮನುಷ್ಯನಿಗೆ ನಂಬಿಕೆ ಬಂದ್ರೆ, ಕಟ್ಟ ಕಡೆ ಮನುಷ್ಯನಿಗೆ ನನಗೇನಾದ್ರೂ ಒಂದಾದ್ರೆ ತಾವುಗಳೆಲ್ಲ ತಮ್ಮ ನೋವನ್ನು ಹಂಚ್ಕೊಂಡ್ರೆ ನನ್ಗೆ ಹೆಗಡೆ ಅವ್ರಿಗೆ ಯೋಚನೆ ಆಗುತ್ತೆ. ಅವ್ರು ಏನ್ ಹೇಳಿದ್ರೆ, ಪ್ರಜಾತಂತ್ರದ ವ್ಯವಸ್ಥೆ ಯಶಸ್ಸಿಗೆ ಮಾನದಂಡ ಏನು ಅಂತ ಹೇಳಿದ್ರೆ, ಕಟ್ಟ ಕಡೆ ಮನುಷ್ಯನಿಗೆ ನನಗೇನಾದ್ರೂ ಆಗ್ಬಿಟ್ರೆ ನನ್ನ ಕುಟುಂಬಕ್ಕೆ ಈ ಸರ್ಕಾರಗಳಿಂದ ಭದ್ರತೆ, ವ್ಯವಸ್ಥೆಯಿಂದ ಭದ್ರತೆ ಇದೆ, ಆ ಕುಟುಂಬದ ಮೇಲೆ ಬರ್ತಕ್ಕಂಥ ಕಾರ್ಮೋಡ ಮಾಯ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆ ಬರದೇ ಇದ್ರೆ ಭಾರತ ದೇಶ ಪ್ರಪಂಚದಲ್ಲಿಯೇ ದೊಡ್ಡ ಪ್ರಜಾಪ್ರಭುತ್ವ, ಅತ್ಯಂತ ಯಶಸ್ವಿ ವೇದಿಕೆ ಮಾತುಗಳು, ಪ್ರಯೋಜನ ಇಲ್ಲ.
ಎಲ್ಲ ರಾಜಕಾರಣಿಗಳು ತಪ್ಪು ಮಾಡ್ತಾರೆ ಅಂತ ನಾನು ಇಲ್ಲಿ ಹೇಳೋದಿಲ್ಲ, ಎಲ್ಲ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಹೇಳೋದಿಲ್ಲ. ಇದ್ದಾರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ, ಆದರೆ ಭಾರಿ ಕಡಿಮೆ, ಭಾರಿ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಬಂಧುಗಳೇ, ನಿಮ್ಮ ತರ ನಾನು ನೋಡ್ಕೊಂಡು ಬಂದಿದ್ದೇನೆ. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿದು ವಾಚ್ ಕಟ್ತಾರೆ ಅಧಿಕಾರಿಗಳು, ರಾಜಕಾರಣಿಗಳು. ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ವಾಚ್ ಯಾಕೆ ಅವ್ರಿಗೆ? ವಾಚ್ ಯಾಕೆ? ಒಂದು ಜೋಬಲ್ಲಿ ಬ್ಯಾಂಕಿನ ಪಾಸ್ಬುಕ್, ಇನ್ನೊಂದು ಜೋಬಲ್ಲಿ ಆಸ್ತಿ ಪತ್ರ ಇಟ್ಕೊಂಡು ದೇವರ ಹೋಗ್ತೀನಿ ಅಂತ ಹೇಳೋ ಭ್ರಮೆಯಲ್ಲಿರುವಂತ ರಾಜಕಾರಣಿಗಳು, ಅಧಿಕಾರಿಗಳನ್ನ ನೋಡ್ಕೊಂಡು ಬಂದಿಯಲ್ಲ. ವೇದಿಕೆಯಲ್ಲಿ ಒಂದು ಮಾತಾಡ್ತಾರೆ, ನಾಲ್ಕು ಮೆಟ್ಲು ಇಳಿದ ಮೇಲೆ ಅವ್ರ ವ್ಯಕ್ತಿತ್ವನೇ ಬೇರೆ. ಇವತ್ತು ನಮಗೆ ಒಳ್ಳೆ ಇವತ್ತು ಭ್ರಮ ನಿರಸನ ಇದೆ ಜನಗಳಿಗೆ, ನಮಗೆ ಮಾತ್ರ ಅಲ್ಲ, ಕೆಲಸ ಮಾಡುವಂಥವ್ರಿಗೆ. ಸರ್ಕಾರ ದಿನಗೂಲಿ ಮಾಡಿ ನಮ್ಗೇನು ಅನ್ಯಾಯ ಆಗಿದೆ, ತೀವ್ರವಾದಂತ ಏನು ಅನ್ಯಾಯ ಆಗಿದೆ, ಅದು ಸರಿ ಹೋಗ್ತದೆ ನಾಗರಾಜ್ ಅವರ ನಾಯಕತ್ವದಲ್ಲಿ. ಆದರೆ ಇಲ್ಲಿ ಏನಾಗಿದೆ, ಶಾಸಕಾಂಗದ ಮೇಲೆ ಮತ್ತೆ ಕಾರ್ಯಾಂಗದ ಮೇಲೆ ತೀವ್ರವಾದಂತ ಒಂದು ಭ್ರಮ ನಿರಸನ ಇದೆ. ಇವತ್ತು ಏನು ವೇದಿಕೆಯಲ್ಲಿ ಮಾತಾಡ್ತಾರೆ, ಭರವಸೆಗಳನ್ನ ಕೊಡ್ತಾರೆ, ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡ್ತಾರೆ. ನಮಗೂ ಕೂಡ ಈಗ ದಿನಗೂಲಿ ನೌಕರರಿಗೂ ಕೂಡ ಎಲ್ಲ ಭರವಸೆಗಳನ್ನ ಎಲ್ಲಾರು ಕೊಟ್ಕೊಂಡು, ಎಲ್ಲಾ ರಾಜಕೀಯ ಪಕ್ಷಗಳು ಕೊಟ್ಕೊಂಡು ಬಂದಿದಾರಲ್ವಾ. ಅಧಿಕಾರಕ್ಕೆ ಬಂದ ಮೇಲೆ ಅವರ ನಡೆನೇ ಬೇರೆ ಇರ್ತದೆ. ಅಧಿಕಾರಿ ವರ್ಗದಲ್ಲಿ ಅವರಲ್ಲಿ ಅವರ ಕಾರ್ಯವೈಖರಿಗಳನ್ನ ನೋಡಿದ್ರೆ ಭ್ರಮನಿದೆ. ಮಾಧ್ಯಮಗಳು ಒಳ್ಳೆ ಕೆಲಸ ಮಾಡ್ತದೆ, ಆದ್ರೆ ಎಲ್ಲೋ ಒಂದು ಕಡೆ ಕಣ್ಣೀರಿನಲ್ಲಿ ಇರ್ತಕ್ಕಂಥ ಕಟ್ಟ ಕಡೆ ಮನುಷ್ಯನ ಕಷ್ಟವನ್ನ ಬಿಂಬಿಸೋದಕ್ಕೆ ಹೆಚ್ಚಿನ ಸಮಯ ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ನನ್ನ ಭಾವನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಪ್ರಕೃತಿ ವಿಕೋಪಕ್ಕೆ ನಮ್ಮ ಜಿಲ್ಲೆ ಒಳಗಾದ ನಿಮ್ಗೆಲ್ಲ ಗೊತ್ತಿದೆ, ಗುಡ್ಡ ಎಲ್ಲ ಕುಸಿತ ಆಯ್ತು ನಮ್ಮ ಜಿಲ್ಲೆಯಲ್ಲಿ. ಹದಿನೇಳು ಸಾವುಗಳಾಯ್ತಾಗ ಪ್ರಪಂಚಕ್ಕೆ ಬಿಂಬಿತ ಆಯ್ತು ಅದು. ಆದ್ರೆ ನಮ್ಮಲ್ಲಿ ಸುಮಾರು ಮುನ್ನೂರು ಮುನ್ನೂರ ಐವತ್ತು ಜನ ಈ ವನ್ಯಜೀವಿ ಮತ್ತೆ ಮಾನವ ಸಂಘರ್ಷದಲ್ಲಿ ಜೀವವನ್ನು ಕಳ್ಕೊಂಡಿದ್ದೇವೆ. ಕಾಡಾನೆ ದಾಳಿಯಿಂದ, ಹುಲಿ ದಾಳಿಯಿಂದ, ಕಾಡ್ಕೋಣ ದಾಳಿಯಿಂದ.